I S ಎಸ್ನಿಂದ ಭೂಮಿಯತ್ತ ಶುಭಾಂಶು ಮತ್ತು ತಂಡ ಪ್ರಯಾಣವನ್ನು ಬೆಳೆಸಿದೆ. dragon ನೌಕೆಯ ಮೂಲಕ ಭೂಮಿಯತ್ತ ಆಗಮಿಸ್ತಾ ಇದ್ದಾರೆ. ನಾಲ್ವರು ಗಗನಯಾನಿಗಳ ಲ್ಯಾಂಡಿಂಗ್ಗೆ ಕ್ಷಣಗಣನೆ ಶುರುವಾಗಿದೆ. ಮಧ್ಯಾಹ್ನ ಮೂರು ಗಂಟೆಗೆ ಭೂಮಿಯನ್ನ ತಲುಪುತ್ತಾರೆ ನಾಲ್ಕು ಜನ ಗಗನಯಾನಿಗಳು. ಮಧ್ಯಾಹ್ನ ಮೂರು ಗಂಟೆಗೆ ಈಗ ಆಲ್ರೆಡಿ ಕ್ಷಣಗಣನೆ ಶುರುವಾಗಿದೆ. ಭಾರತೀಯ ಶುಭಾಂಶು ಶುಕ್ಲಾ, ಅಮೆರಿಕದ ಪೆಗ್ಗಿ ವಿಟ್ಸನ್, ಪೋಲ್ಯಾಂಡ್ನ ಮಿಷನ್ ಸ್ಪೆಷಲಿಸ್ಟ್ Slawosz Uznanski, ಹಂಗೇರಿಯಾದ ಗಗನಯಾನಿ tibor kapu ಇವರೆಲ್ಲರೂ ಕೂಡ ಪ್ರಯಾಣ ಆರಂಭಿಸಿದ್ದಾರೆ. ಹದಿನೆಂಟು ದಿನಗಳ ಬಾಹ್ಯಾಕಾಶ ಯಾನವನ್ನು ಮುಗಿಸಿ ಇದೀಗ ಭೂಮಿಗೆ ವಾಪಸ್ ಆಗ್ತಾ ಇದ್ದಾರೆ. ಕ್ಯಾಲಿಫೋರ್ನಿಯಾದ ಕರಾವಳಿ ಪ್ರದೇಶದಲ್ಲಿ ಲ್ಯಾಂಡಿಂಗ್ ಆಗುತ್ತೆ. ಆಲ್ರೆಡಿ ನಿನ್ನೆ ಸಂಜೆ ನಾಲ್ಕು ನಲವತ್ತೈದಕ್ಕೆ I S ಎಸ್ನಿಂದ dragon ನೌಕೆ ಹೊರಟಿದೆ. ಆಮೇಲೆ ಈ ಭೂಮಿಯತ್ತ ಬರುವಂಥ ಆ ಪ್ರಯಾಣ ಹೇಗಿರುತ್ತೆ ಅಂತ ಅಂದರೆ, ಭೂಮಿಯ ವಾತಾವರಣಕ್ಕೆ ಮರಳೋದಕ್ಕೆ ಹಲವು ಬಾರಿ ಇಂಜಿನನ್ನು ದಹನ ಮಾಡುವ ಅಂತಂದರೆ ಡಿ ಆರ್ಬಿಟ್ ಬರ್ನ್ ಅಂತ ಏನು ನಾವು ಕರಿತೀವಿ, ಅದರ ಪ್ರಕ್ರಿಯೆ ನಡೆಯುತ್ತೆ. ಆ ಬಳಿಕ ತನ್ನ ಪಥವನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಭೂಮಿಯ ಕಕ್ಷೆಯಲ್ಲಿ ಹಲವು ಬಾರಿ ನೌಕೆ ಸುತ್ತುತ್ತಾ ಇರುತ್ತೆ. ಸೊ ಒಂದಷ್ಟು ಪ್ರೊಸೀಜರ್ ಇದೆ. ಸೊ ಆ ಪ್ರೊಸೀಜರ್ ಈಗ ಆಲ್ರೆಡಿ ಶುರುವಾಗಿದೆ. ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಲ್ಯಾಂಡಿಂಗ್ ಆಗ್ತಾರೆ. ಎಲ್ಲಿ? ಕ್ಯಾಲಿಫೋರ್ನಿಯಾದ ಕರಾವಳಿ ಪ್ರದೇಶದಲ್ಲಿ ಲ್ಯಾಂಡಿಂಗ್ ಆಗುತ್ತೆ. ಆಮೇಲೆ ನಿನ್ನೆ ಸಂಜೆನೆ ನಾಲ್ಕು ನಲವತ್ತೈದಕ್ಕೆ, ನಾಲ್ಕು ಮುಕ್ಕಾಲು ಸುಮಾರಿಗೆ I S ಎಸ್ನಿಂದ ಹೊರಟಿದೆ dragon ನೌಕೆ. ವಿನೋದ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸನ್ನು ಕೊಡ್ತಾರೆ. ವಿನೋದ್, ಈಗ ನಿನ್ನೆ ಸಂಜೆ ನಾಲ್ಕು ನಲವತ್ತೈದಕ್ಕೇ I S ಎಸ್ನಿಂದ dragon ನೌಕೆ ಹೊರಟಿದೆ. ಈಗ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಲ್ಯಾಂಡಿಂಗ್ ಆಗ್ತಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಈ ಭೂಮಿಗೆ ಬರುವಂಥ ಪ್ರಕ್ರಿಯೆ ಹೇಗಿರುತ್ತೆ, ಪ್ರೊಸೀಜರ್ ಹೇಗಿರುತ್ತೆ ಅಂತ ವಿನೋದ್?
ಆ ಪ್ರಭು, ಸತ್ಯವಾಗ್ಲೂ ಈಗ ಜೂನ್ ಇಪ್ಪತ್ತೈದರಂದು ಏನೋ I S S ಗೆ ಭಾರತೀಯ ಮೂಲ ಶುಭಾಂಶು ಶುಕ್ಲಾ ಒಂದು ನೇತೃತ್ವದ ತಂಡ ಒಂದು I S S ಗೆ ಒಂದು ಪ್ರಯಾಣ ಬೆಳೆಸಿರುತ್ತೆ. ಆ ಒಂದು I S S ನಲ್ಲಿ ಸತತವಾಗಿ ಹದಿನೆಂಟು ದಿನಗಳ ಕಾಲ ಒಂದು ಅರವತ್ತು ವಿಚಾರಗಳ ಅಂದ್ರೆ ವಿಷಯಗಳ ಮೇಲೆ ಒಂದು ಅಧ್ಯಯನ ಮಾಡ್ತಾರೆ. ಆ ಒಂದು ಭಾಗವಾಗಿ ಈಗ ಆ ಏನು ಹದಿನೆಂಟು ದಿನಗಳ ಕಾಲ ಏನೋ ಒಂದು ಅಧ್ಯಯನ ಮಾಡಿದ್ರು ಒಂದು ಸ್ಪೇಸ್ ನಲ್ಲಿ, ಅದರ ಭಾಗವಾಗಿ ಇಂದು ಅನ್ಡಾಕಿಂಗ್ ಅಂದ್ರೆ ಆ ನಿನ್ನೆನೆ ಸಹ ಒಂದು ನಾಲ್ಕು ನಲವತ್ತೈದಕ್ಕೆ ಆ ಒಂದು ಸ್ಪೇಸ್ ನಿಂದ ನಿರ್ಗಮನ ಮಾಡಿದರೆ. ಸೊ ಹೀಗಾಗಿ ಇಂದು ಭಾರತೀಯ ಕಾಲಮಾನದ ಪ್ರಕಾರ ಮೂರು ಗಂಟೆ ಒಂದು ನಿಮಿಷಕ್ಕೆ ಒಂದು ಫ್ಲೋರಿಡಾದ ಕರಾವಳಿ ಭಾಗದಲ್ಲಿ ಒಂದು ಲ್ಯಾಂಡ್ ಆಗ್ಲಿದ್ದಾರೆ. ಜೊತೆಗೆ ಆ ಒಂದು ಪ್ರೊಸೆಸ್ಗಳು ಸಹ ಒಂದು ತುಂಬಾ ದೀರ್ಘಕಾಲದ ಪ್ರೊಸೆಸ್ಗಳು ಆಗ್ ಆಗಿರುತ್ತೆ. ಯಾಕಂದ್ರೆ ಅವ್ರು ಸಮುದ್ರ ದಡಕ್ಕೆ ಬಂದು ಅಲ್ಲಿಂದ ಅನ್ಡಾಕಿಂಗ್ ಮಾಡಿ ಆ ತದನಂತರ ಅವರುಗಳನ್ನ ಸುರಕ್ಷಿತವಾಗಿ ಇದಾರಿಲ್ಲ ಅಂದ್ಬಿಟ್ಟು ವೈದ್ಯರುಗಳು ಪರೀಕ್ಷೆ ಮಾಡ್ತಾರೆ. ಸೊ ಈಗ ಸಾಕಷ್ಟು ಪ್ರೊಸೀಜರ್ಗಳು ನಡೆಯಲಿದೆ. ಯಾಕಂದ್ರೆ ಉದಾಹರಣೆಗೆ ನಾವು ಹೇಳ್ಬೇಕಂದ್ರೆ ಸುನಿತಾ ವಿಲಿಯಮ್ಸ್ ಒಂದು ಭಾರತ ಅಂದ್ರೆ ಸ್ಪೇಸ್ ನಿಂದ ಒಂದು ಇದಕ್ಕೆ ಅಂದ್ರೆ ಭೂಮಿಗೆ ಬಂದಾಗಲೂ ಸಹ ಒಂದು ಇದೇ ಪ್ರೊಸೀಜರ್ ಆಗಿತ್ತು. ಸೊ ಈಗಲೂ ಸಹ ಒಂದು ಇದೇ ಪ್ರೊಸೀಜರ್ ಸತತವಾಗಿ ಇರಲಿದೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಈ ಒಂದು I S S ನಲ್ಲಿ ಸುಮಾರು ಅರವತ್ತು ಪ್ರಯೋಗಗಳು ಮಾಡ್ತಕ್ಕಂತ ವಿಜ್ಞಾನಿಗಳು. ಅದರಲ್ಲಿ ಪ್ರಮುಖವಾಗಿ Shubhanshu Shukla ಏಳು ಪ್ರಯೋಗಗಳನ್ನ ಮಾಡಿದ್ದಾರೆ. ಯಾಕಂದ್ರೆ Shubhanshu Shukla ಭಾರತದ ಒಂದು ಕೆಲವೊಂದಿಷ್ಟು ವೈವಿಧ್ಯಮತೆ ವೈವಿಧ್ಯತೆಗಳು ಏನಿದೆ ಆ ಒಂದು ವಿಚಾರಗಳ ಮೇಲೆ ಒಂದು ಅಧ್ಯಯನ ಮಾಡಿದ್ರಂತೆ. ಅವರು ಏಳಕ್ಕೂ ಹೆಚ್ಚು ಇದು ನೋಡೋದಾದ್ರೆ ಒಂದು ಸೂಕ್ಷ್ಮ ಪಾಚಿ ಅಧ್ಯಯನ, ಒಂದು ಧಾರವಾಡದ ಹೆಸರು ಕಾಳಾಗ್ಲಿ ಮತ್ತೆ ಮೆಂತ್ಯ ಸೊಪ್ಪಾಗ್ಲಿ, ಈ ಒಂದು ಇನ್ನೂ ಐದಕ್ಕೂ ಹೆಚ್ಚು ಸೂಕ್ಷ್ಮ ಪ್ರಯೋಗಗಳನ್ನ ಇಲ್ಲಿ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಈ ಒಂದು ಹದಿನೆಂಟು ದಿನಗಳ ಅವಧಿಯಲ್ಲಿ ಒಟ್ಟು ಒಂದು ಪಾಯಿಂಟ್ ಮೂರು ಕೋಟಿ ಆ ಕಿಲೋಮೀಟರ್ ಪ್ರಯಾಣವನ್ನು ಮಾಡಿದ್ದಾರೆ. ಜೊತೆಗೆ ಮುನ್ನೂರ ಹತ್ತಕ್ಕೂ ಹೆಚ್ಚು ಕಕ್ಷೆಗಳನ್ನು ಇವರು ನೋಡಿದ್ದಾರೆ. ಜೊತೆಗೆ ಈ ಅವಧಿಯಲ್ಲಿ ಒಂದು ಮುನ್ನೂರಕ್ಕೂ ಹೆಚ್ಚು ಸೂರ್ಯೋದಯಗಳನ್ನ ವೀಕ್ಷಣೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಯಾಕಂದ್ರೆ ಈ ಒಂದು ಭಾಗದಲ್ಲಿ ಯಾಕಂದ್ರೆ ಸೂರ್ಯಾಸ್ತ ಆಗ್ಲಿ ಸೂರ್ಯೋದಯ ಆಗ್ಲಿ ಕಡಿಮೆ ಅವಧಿಗಳು ಇರ್ತವೆ. ಸೊ ಹೀಗಾಗಿ ಇವರೊಂದು ಆ ಅನುಭವವನ್ನ ಈಗಾಗಲೇ ಒಂದು ಇಸ್ರೋ ಸಹ ಒಂದು ತೆಗೆದುಕೊಳ್ಳಕ್ಕೆ ಒಂದು ಮುಂದಾಗಿದೆ ಅಂತ ಹೇಳಲಾಗ್ತದೆ.
Okay
ಜೊತೆಗೆ ಇಸ್ರೋದ ನಿರ್ದೇಶಕರು ಸಹ ಒಂದು ಅವರ ಅನುಭವ ಯಾವ ರೀತಿ ಇದೆ ಅದನ್ನ ನಮ್ಮ ಭಾರತಕ್ಕೆ ಬಳಸ್ಕೋಬೇಕು ಅನ್ನುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಿದ್ದಾರೆ Prabhu.
okay thank you Vinod ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.